ನಮಸ್ಕಾರ. ಈ ದಿನದ ವಿಶೇಷತೆ ಆಮೆಯ ಉಂಗುರವನ್ನು ಹಾಕುವಂಥದ್ರಿಂದ ಫಲಾಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಆಮೆಯ ಉಂಗುರವನ್ನು ವಿಶೇಷವಾಗಿ ಗುರುವಾರ ಮತ್ತು ಶುಕ್ರವಾರ ದಿನದಂದು ಸಾಧ್ಯವಾದಷ್ಟು ಗುರುವಿನ ಆಜ್ಞೆಯಂತೆ ಯಾವುದರಲ್ಲಿ ತರಬೇಕು ಅನ್ನುವಂಥದ್ದು, ಅಂದರೆ ಬೆಳ್ಳಿನಲ್ಲ, ಬಂಗಾರದಲ್ಲ ಅಥವಾ ರಾಗಿನಲ್ಲಿ ತರಬೇಕಾಗಿರುವಂಥದ್ದು ತುಂಬ ಶ್ರೇಷ್ಠಕರವಾಗಿರುತ್ತದೆ. ಮತ್ತು ಯಾರು ಧರಿಸಬಹುದು, ಯಾರು ಧರಿಸಬಾರದು ಅನ್ನುವಂಥದ್ದು ತಿಳಿದುಕೊಳ್ಳೋಣ. ಮುಖ್ಯವಾಗಿ ನರಗಳಿಗೆ ಸಂಬಂಧಿಸಿದಂತಹ ರೋಗ ಇರುವಂಥವರು ಹಾಕಿದಾಗ, ಅಂದರೆ ಧರಿಸಿದಾಗ ನಮಗೆ ಫಲಾಫಲಗಳು ದಕ್ಕುತ್ತವೆ. ಎರಡನೆಯದಾಗಿ ಉಸಿರಾಟಕ್ಕೆ ಸಂಬಂಧಿಸಿದಂಥವರು ಯಾವುದೇ ರೀತಿಯಲ್ಲಾಗಿರ್ಬೋದು, ಉಸಿರಾಟದ ಸಮಸ್ಯೆಗಳನ್ನು ಹೊತ್ತುತ್ತಾ ಇರುವವರು ಆಮೆಯ ಉಂಗುರವನ್ನು ಧರಿಸಿದಾಗ ನಮ್ಮ ಪ್ರಾಣವಾಯುವಿನ ಫಲಗಳು, ಯೋಗ ಫಲ ಅನ್ನುವಂಥದ್ದು ನಮಗೆ ಪ್ರತಿದಿನ ಸಾಧ್ಯವಾದಷ್ಟು ನಾವು ನರಗಳಿಗೆ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದಂತಹ, ವಾಯುಗೆ ಸಂಬಂಧಿಸಿದಂತಹ ಪ್ರಾಣವಾಯುವನ್ನು ನಾವು ಕಾಪಾಡ್ಕೋಬೇಕು ಅಂತಂದರೆ ಈ ಆಮೆಗೆ ಸಂಬಂಧಿಸಿದಂತಹ ಉಂಗುರವನ್ನು ತರೋದ್ರಿಂದ, ಉಂಗುರದ ಬೆರಳಿಗೆ ಮತ್ತು ತೋರು ಬೆರಳಿಗೆ ಹಾಕುವುದರಿಂದ ನಮಗೆ ಫಲಾಫಲಗಳು ದಕ್ಕುತ್ತವೆ. ಹೇಗೆ ಈ ವಾಯುವಿಗೆ ಸಂಬಂಧಿಸಿದ್ದು ಆಮೆಗೆ ಹೇಗೆ ಕನಿಷ್ಠ ಅಂತಂದರೆ, ಇಡೀ ಜೀವರಾಶಿಗಳಲ್ಲಿ ಅತಿ ಹೆಚ್ಚು ಆಯುಷನ್ನು ಹೊಂದಿರುವಂಥದ್ದು ನಿಧಾನವೇ ಪ್ರಧಾನ ಅನ್ನುವ ರೂಪದಲ್ಲಿ ವಾಯು ಅಂತಂದರೆ ಹನುಮನಿಗೆ ಸಂಬಂಧಿಸಿದಂತಹ, ವಿಷ್ಣುವಿಗೆ ಸಂಬಂಧಿಸಿದಂತಹ ಆಮೆಯ ಉಂಗುರವನ್ನು ನಮ್ಮ ಜೀವನಾಡಿಗೆ ಫಲ, ಯೋಗ ಫಲ ಮತ್ತು ಅನಾರೋಗ್ಯವನ್ನು ಹೋಗಲಾಡಿಸಿ ನಮ್ಮ ಆಯುಷನ್ನು ವೃದ್ಧಿ ಮಾಡುವಂತಹ ಫಲ ಈ ಆಮೆಯ ಉಂಗುರಕ್ಕೆ ಖಂಡಿತವಾಗ್ಲೂ ಕೂಡ ಫಲ ಇದೆ. ಆದ ಕಾರಣದಿಂದ ಗುರುವಿನ ಆಜ್ಞೆಯಂತೆ ಗುರುವಾರ ದಿನದಂದು ಅಥವಾ ಶುಕ್ರವಾರ ದಿನದಂದು ತಂದು ಪಂಚಗವ್ಯ ಅಂತಂದರೆ ಹಸುವಿಗೆ ಸಂಬಂಧಪಡುವಂತಹ ಹಾಲು, ಮೊಸರು, ತುಪ್ಪ, ತೊಪ್ಪೆ ಅಂದರೆ ಸಗಣಿ ಮತ್ತು ಗಂಜಲ, ಇಷ್ಟು ವಸ್ತುಗಳನ್ನು ಪಂಚಗವ್ಯ ಅಂತ ಅನ್ನುವಂಥದ್ದು ಏನು ಕರೆಯುತ್ತವೆ, ಇವುಗಳಿಂದ ನೈವೇದ್ಯ ಅಥವಾ ತೊಳೆದು ತದನಂತರ ಪರಿಶುದ್ಧವಾದ ಹಾಲಿನಲ್ಲಿ ಅಥವಾ ರೋಸ್ ವಾಟರ್ನಲ್ಲಿ ತೊಳೆದು ಧರಿಸುವುದರಿಂದ ನಮಗೆ ತನಗೆ ತಾನೇ ಆಯುಷ್ಯ ವೃದ್ಧಿ ಅಂತಂದರೆ ಉಸಿರಾಟಕ್ಕೆ ತೊಂದರೆ ಇರುವಂತಹ ಪ್ರತಿಯೊಬ್ಬರೂ ಕೂಡ ಹಾಕಬಹುದು ಮತ್ತು ನರಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಇರುವಂಥವರು ಧರಿಸಬಹುದು. ಮತ್ತು ವಿಶೇಷವಾಗಿ ಹಣಕಾಸಿನಲ್ಲಿ ಸಮೃದ್ಧಿ ಆಗಬೇಕು, ಧನ ಲಾಭ ಅನ್ನುವಂಥದ್ದು ಬರಬೇಕು ಅನ್ನೋವರಿಗೆ ವಿಶೇಷವಾಗಿ ಗುರುವಿನ ಆಜ್ಞೆಯಂತೆ ಈ ಆಮೆಯ ಉಂಗುರವನ್ನು ಧರಿಸಿದವರಿಗೆ ಫಲಾಫಲಗಳು ಲಭಿಸುತ್ತವೆ. ಗುರುಭ್ಯೋ ನಮಃ.